ಏನಪ್ಪಾ ವಿನಂತಿ ಅಂದ್ರೆ, ಯಾರೆಲ್ಲ ಗ್ರಾಮದಲ್ಲಿ ಯುವಕರಿದ್ದೀರಿ, ಎಲ್ಲ ಯುವಕರು ಕೂಡಿ ಸೇರ್ಕೊಂಡು ಯಾರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ, ಯಾರಿಗೆ ಒಂದು ಜ್ಞಾನ ಇದೆ, ಯಾರು ಎಜುಕೇಟೆಡ್ ಇದ್ದಾರೆ, ಅಂತಹ ಯುವಕರನ್ನ ಗುರುತಿಸಿ ಆಯ್ಕೆ ಮಾಡಿ ಮುಂಬರುವಂತಹ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಅವರನ್ನ ಗೆಲ್ಲಿಸಿ ಅಂತ ವಿನಂತಿ ಮಾಡೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಗ್ರಾಮ ಪಂಚಾಯತಿ ಚುನಾವಣೆ ಘೋಷಣೆ ಆಗಿದೆ ಅಂದ್ರೆ ಯಾರು ಎಲೆಕ್ಷನ್ ನಿಲ್ಬೇಕಂತಿರ್ತಾರ ಅವ್ರು ಏನ್ ಮಾಡ್ತಾರ ಅಂತಂದ್ರೆ, ಯಾವತ್ತೂ ಕೂಡ ನಿಮ್ಮ ಮನೆ ಬಾಗಿಲಿಗೆ ಬರದೇ ಇರುವಂತ ವ್ಯಕ್ತಿ ಈ ಚುನಾವಣೆ ಸಂದರ್ಭದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕೈ ಕಾಲು ಹಿಡಿತಾನೆ, ನಮಗೆ ಒಂದು ತಿಂಗಳು ಫ್ರೀ ದಾಬಾ ಊಟ ಕೊಡ್ತಾನೆ. ಯಾರು ದಾರು ಕುಡಿತಾರ ಅವರಿಗೆ ಬೇಕಾಗಿದ್ದು ದಾರು ಕೊಡಿಸ್ತಾನೆ. ಅಂತ ವ್ಯಕ್ತಿಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಓಟ್ ಹಾಕೋದಕ್ಕೆ ಹೋಗಬೇಡಿ. ಇನ್ ಕೇಸ್ ನೀವು ಯಾರು ನಿಮ್ಗೆ ಪುಕ್ಕಟ್ಟಾಗಿ ದಾರು ಕೊಡಿಸ್ತಾರ, ಯಾರು ನಿಮ್ಗೆ ಪುಕ್ಕಟ್ಟಾಗಿ ದಾಬಾ ಕರ್ಕೊಂಡು ಹೋಗ್ತಾರ, ಯಾರು ನಿಮ್ಗೆ ಪುಕ್ಕಟ್ಟಾಗಿ ಬಂದು ಇಲೆಕ್ಷನ್ ಸಮಯದಲ್ಲಿ ಬಂದು ನಿಮ್ ಕೈಕಾಲು ಹಿಡಿತಾರ, ಅಂತ ವ್ಯಕ್ತಿಗಳಿಗೆ ನೀವು ವೋಟ್ ಹಾಕಿದ್ದೇ ಆಗಿದ್ದಲ್ಲಿ, ಇನ್ ಕೇಸ್ ಅವ್ರು ಏನಾದ್ರೂ ಈ ಚುನಾವಣೆಯಲ್ಲಿ ಗೆದ್ದು ಬಂದ್ರೆ ಮುಂಬರುವಂತ 5 ವರ್ಷ ನೀವು ಅವರ ಕಾಲು ಹಿಡಿಬೇಕಾಗುತ್ತೆ, ನೀವು ಅವರಿಂದ ನಾಯಿ ತರ ಅಲೆದಾಡಬೇಕಾಗುತ್ತೆ. ನೀವು ಮಾಡುವ ಒಂದು ಸಣ್ಣ ತಪ್ಪಿನಿಂದ ಮುಂಬರುವಂತ 5 ವರ್ಷ ಕಷ್ಟ ಅನುಭವಿಸಬೇಕಾಗುತ್ತೆ. ಸೊ ದಯವಿಟ್ಟು ಯಾವುದೇ ರೀತಿಯ ಹಣಕ್ಕೆ, ಯಾವುದೇ ರೀತಿ ದಾರು, ಯಾವುದೇ ರೀತಿ ಪುಕ್ಸಟೆ ಊಟಕ್ಕಾಗಿ ಭ್ರಷ್ಟಾಚಾರ ಮಾಡುವಂತಹ, ಅನ್ಎಜುಕೇಟೆಡ್ ಇರುವಂತಹ, ಜ್ಞಾನವೇ ಇಲ್ಲದಂತಹ ವ್ಯಕ್ತಿಗಳನ್ನ ಗ್ರಾಮ ಪಂಚಾಯತಿ ಚುನಾವಣೆ ನಿಲ್ಲಿಸೋದಕ್ಕೆ ಬಿಡಬೇಡಿ. ನಿಂತರು ಕೂಡ ಅವರನ್ನ ಸೋಲಿಸಿ. ಸೊ ನೀವು ಯುವಕರನ್ನ ಗೆಲ್ಲಿಸಿ. ಸೊ ಇಲ್ಲಿಯವರೆಗೆ ಸ್ವಾತಂತ್ರ್ಯ ಬಂದ ದಿನದಿಂದ ಇಲ್ಲಿಯವರೆಗೆ ಯಾವ ವ್ಯಕ್ತಿಗಳನ್ನ ನಾವು ಚುನಾವಣೆ ಗೆಲ್ಲಿಸಿದೀವಿ ಅನ್ನೋದನ್ನ ಬಿಟ್ಬಿಡೋಣ. ಆದರೆ ಇನ್ನು ಮುಂದೆ ಎಂತಹ ಯುವಕರನ್ನ ನಮ್ಮ ಗ್ರಾಮದಲ್ಲಿ ನಾವು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ದೀವಿ, ಅವರಿಂದ ನಮ್ಮ ಊರಿಗೆ ಏನೆಲ್ಲ ಉದ್ಧಾರ ಆಗುತ್ತೆ ಅನ್ನೋ ಒಂದು ಯೋಚನೆ ಮಾಡಿ ಅಂತ ಯುವಕರನ್ನ ಈ ವರ್ಷ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.